ನೋಡೋಣ ಈಗ. ಕುತ್ಕೊಳ್ಳಮ್ಮ ನೀನು. ಹೊಡಿ, ಅದೇಷ್ಟು ಜನ ಹೊಡಿತಾನ
ಕಾಮಗಾರಿ ನೆಪದಲ್ಲಿ ರೈತರ ಬೆಳೆನಾಶ, ಕಂಪನಿಗಳ ವಿರುದ್ಧ ರೈತರಿಂದ ಆಕ್ರೋಶ.
ಹೊಡೆ. ಅದೇನ ಅದೇಷ್ಟು ಜನ ಹೊಡಿತಾನೆ ಹೊಡೆಯಲಿ.
ಹಿರಿಯೂರು ತಾಲ್ಲೂಕಿನ ಜೆಜೆಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಲವು ಗ್ರಾಮಗಳಲ್ಲಿ ಟ್ರಿಪ್ ಇರಿಗೇಷನ್ ಕಾಮಗಾರಿ ಎಂದು ಹೇಳಿಕೊಂಡು ಹಲವು ಕಂಪನಿಗಳು ಜೆಜೆಹಳ್ಳಿ ಹೋಬಳಿಯ ರೈತರ ಜಮೀನಿನಲ್ಲಿ ಪೈಪ್ಲೈನ್ ಕಾಮಗಾರಿ ಮಾಡುತ್ತಿದ್ದು, ಜಮೀನಿನ ರೈತರಿಗೆ ಯಾವುದೇ ನೋಟಿಸ್ ನೀಡದೆ, ರೈತರ ಗಮನಕ್ಕೆ ತಾರದೆ, ಕಂದಾಯ ನಿಯಮಗಳನ್ನು ಪಾಲಿಸದೆ ಗಿಡ ಮರ, ಬೆಳೆ ಮತ್ತು ಭೂಮಿಯನ್ನು ಹಾನಿ ಮಾಡಿ ಕಾಮಗಾರಿ ಮಾಡಲಾಗುತ್ತಿದೆ.
ಕುತ್ಕೊಳ್ರಿ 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 ಅವನ. ಏ ಏ ಅಕ್ಕ ಇಲ್ಲಿ, ಅಕ್ಕ ಇಲ್ಲಿ. ಅದೇ ಜನ ಹೊಡಿತಾನೆ ಹೊಡಿಲಿ ಅವನು. JCB ಹೊಡಿಬೇಕು. ನಿಲ್ಸು ನಿಲ್ಸ್ರಿ, ಹೊಡಿಲೆ. ಅದೇ ಜನ ಹೊಡಿತಾನೆ ಹೊಡಿ ಹೊಡಿ. ಬಾರ ಮತ್ತೆ ಹೊಡಿ. ಸುಮ್ಮನೆ ಮಾತಾಡ್ಬೇಡ್ರಿ ಈಗ.
ರೈತರು ಕಾಮಗಾರಿ ಮಾಡದಂತೆ ತಡೆದರೆ ಅವರ ಮೇಲೆ ಗುತ್ತಿಗೆದಾರರ ದೌರ್ಜನ್ಯ ಮಾಡಿ ಹಲ್ಲೆಗೆ ಮುಂದಾಗುತ್ತಾರೆ.
ಸುಮ್ಮನೆ ಅಲ್ಲಿ ಕುತ್ಕ. ಈಗ ಇವ್ರ ದೌರ್ಜನ್ಯ ಜಾಸ್ತಿ ಆಯ್ತ. ಹಾಕು, ಕಳಿಸ್ತೀನಿ ಈಗ ಪೇಪರ್ ಎಲ್ಲ ಮೀಡಿಯಾಕ್ಕೆಲ್ಲ ಹೋಗ್ಲಿ.
ಆದುದರಿಂದ ತಾಲೂಕು ಆಡಳಿತ ಮತ್ತು ಜಿಲ್ಲಾಡಳಿತ ಈ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿ ರೈತರ ಮೇಲೆ ನಡೆಯುತ್ತಿರುವ ದೌರ್ಜನ್ಯ ನಿಲ್ಲಿಸಬೇಕು, ಕಂಪನಿಗಳ ವಿರುದ್ಧ ನಿಯಮಾನುಸಾರ ಕ್ರಮ ಕೈಗೊಳ್ಳಬೇಕು ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಒತ್ತಾಯಿಸಿದೆ.
ಹಾಕು, ಸುಮ್ಮನೆ ರೀ. ಅದೇ ಜನ ಹೊಡಿತಾರೆ ಹೊಡಿಲಿ ಮಾಡ್ರಿ. ದೌರ್ಜನ್ಯದ ಮೇಲೆ ಬಂದು ಏನ್ ಬೇಕಾದ್ರೂ ಮಾಡಕ್ ಅಧಿಕಾರ ಐತಾ ನಿಮ್ಗೆ ಇಲ್ಲಿ? ಏನ್ ಅಧಿಕಾರ ಐತಾ ನಿಮ್ಗೆ ನಮ್ಮ ಹೊಲ್ದಾಗ ಇದನ್ ಮಾಡಕ್ಕೆ? ತತ್ತವಾರಿ. ಏ ಬರ ಇಲ್ಲಿ. ಅಲ್ಲ, ದೌರ್ಜನ್ಯ ಮಾಡ್ಕೊಂಡು ಅಲ್ಲ, ಒಬ್ಬಿದ್ರೆ ಎಲ್ಲ ದೌರ್ಜನ್ಯ ಮಾಡಕ್ ಬರ್ತಾ ಇದ್ರೇನು? ಅದೇ ಜನ ಹೊಡಿತೀರಿ, ಹೊಡೀರಿ ಅದೆಲ್ಲ ನೋಡೋಣ. ಅಲ್ಲ, ನಾನು ಏನ್ ಹೇಳ್ತಾ ಇದ್ದೀನಿ, ನಾನು ಬೇಡ ಅಂತ ಹೇಳಲಿಲ್ವ? ಎಷ್ಟು ದೌರ್ಜನ್ಯದ ಮೇಲೆ ನೀವು ಇದನ್ ಮಾಡಕ್ ಬರ್ತಾ ಇದ್ದೀರೇನು ಇಲ್ಲಿ? ರೈತರಿಗೆ ಯಾರು ಇಲ್ಲ ಅಂತಲ್ಲ. ಏ ಬಾರಿ ಇಲ್ಲಿ.